ಈ ವಿದ್ಯೆಯೇ ಇವಳ ಪಾಲಿಗೆ ಮುಣವಾಗಬೇಕು. ಅಪ್ಪನಿದ್ದಲ್ಲಿಗೆ ಹೋಗ್ತೇನೆ. 1ಕ್ಕೆ 9 ಮಾಡಿ ಇವಳಿಗೆ ಸರಿ ಮದುವೆ ಮಾಡಿಸ್ಲಿಲ್ಲ, ನನ್ನಪ್ಪನ ಮಗ ನಾನಲ್ಲ. ಸರಿಯಲ್ಲ? ಅಪ್ಪ ಅಪ್ಪ ಅಂತ ಕೇಳಿ ಹೋಗೋಣ ಅಂತ ಇಲ್ಲಿ ಬಂದ.
ಅದಕ್ಕಾಗಿಯಾ ಇಲ್ಲಿ ಬಾ.
ವೇದ ಶಾಸ್ತ್ರಗಳಲ್ಲಿ ವೇದ ಶಾಸ್ತ್ರಗಳಲ್ಲಿ ಧೀರತೆಯಿಂದ ವಾದಿಸಿ ಗೆಲುವನಲಿ, ಧೀರತೆಯಿಂದ ವಾದಿಸಿ ಗೆಲುವನಲಿ. ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ, ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿಯೇ ವಿದ್ಯುಕ್ತವಾಗಿಯೇ ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯಂದು ಸಮ್ಮತಿಸುವೆ. ಭೇದ ಭಾವವ ಬಿಟ್ಟು ವಿದ್ಯುಕ್ತವಾಗಿ ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ, ಹಾರ್ದಿಕವಾಗಿ ಪತಿಯೆಂದು ಸಮ್ಮತಿಸುವೆ. ವೇದ ಶಾಸ್ತ್ರಗಳಲ್ಲಿ.
ಕಲಾ,
ಅದು ಏನು ಎತ್ತ ಅಂತ ಕೇಳಿ ಹೋಗೋಣ ಅಂತ ಇಲ್ಲಿ ಬಂದ ಅಲ್ವಾ?
ನೀನೇ ನಿಜವಾದ ಸ್ನೇಹಿತ. ನಿನ್ನ ಕುರಿತಾಗಿ ಹೆಮ್ಮೆಯಾಗುತ್ತಾ ಇದೆ, ಮನಸ್ಸಿಗೆ ಸಂತೋಷವಾಗುತ್ತಾ ಇದೆ. ಯಾವುದೇ ಒಂದು ವಿಚಾರ ಇರಲಿ, ಅದು ದೊಡ್ಡವರ ಮನೆ ವಿಷಯ ಅಂತ ಆದ್ರೆ ಇಷ್ಟು ಸಣ್ಣದೇ ಇರಲಿ, ಒಬ್ಬರ ಕಿವಿಯಿಂದ ಮತ್ತೊಬ್ಬರ ಕಿವಿಗೆ, ಮತ್ತೊಬ್ಬರ ಕಿವಿಯಿಂದ ಮತ್ತೊಬ್ಬರ ಬಾಯಿಗೆ, ಹೀಗೆ ಹೋಗಿ
ಹೌದು, ಕರ್ಣಾಕರ್ಣಿಕೆಯಿಂದ ಏನೆಲ್ಲ ಆಗಿ ಹೋಗ್ತದೆ, ಎರಡು ದೊಡ್ಡದಾಗಿ ಬರ್ತದೆ.
ಇಷ್ಟು ಚಿಕ್ಕದಿದ್ದದ್ದು ಮದುವೆ.
ಹೇಳದ್ದನ್ನೇ ಹೇಳುದು, ಹೇಳದ್ದನ್ನೇ ಹೇಳುದು, ಇದನ್ನು ತೋರಿಸುದು, ಮತ್ತದನ್ನು ತೀರಿಸಿ, ಮತ್ತೆ ಅದನ್ನೇ ತೋರಿಸುದು.
ಸಣ್ಣ ವಿಚಾರ ಮದುವೆ, ಅದು ಇನ್ನೊಬ್ಬರ ಕಿವಿಗೆ ಇನ್ನೊಬ್ಬರಿಗೆ ಕಿವಿಗೆ ಸೇರಿ ಮದುವೆ ಆಗ್ತದೆ.
ಹೌದಪ್ಪ. ಸೇರಿ ಮದುವೆ
ಮದುವೆ ಇದ್ದದ್ದು ಮದುವೆ ಆಗ್ತದೆ.
ಈಗ ಮ್ಯಾ ಅದದ್ದು ಬೇಡ ನನಗೆ. ನಾನು ಮದುವೆ ಅಂತ ಏನು ಅಂತ ಕೇಳುವಂತ ಬಂದೆ.
ಮದುವೆ ಅಲ್ಲಿಗೆ ಪೂರ್ಣ ವಿರಾಮ ಇಡೋಣ.
ಹಾ, ಮದುವೆಗೆ
ಮದುವೆಗೆ ಇಲ್ಲಿ ಬಾ. ಕಲಾ, ನಿನಗೆ ವೇದ ಗೊತ್ತಾ?
ವಿದ್ಯನ್ ತಂಗಿ ಅಲ್ವಾ?
ಅಲ್ಲ ಅಲ್ಲ, ವಾಣಿ ತಂಗಿ, ವಾಣಿ ತಂಗಿ.
ವಾಣಿ ತಂಗಿಯ
ಸುಮ್ಮನೆ ನಿನಗೆ ಬರೇ ವೇದ ಗೊತ್ತಿದ್ದದೇ, ವಿದ್ಯೆನ ತಂಗಿ ವಾಣಿ ತಂಗಿ. ನಾನು ಹೇಳಿದ ಆ ವೇದ ಅಲ್ಲ.
ಅಲ್ಲಿ ನಮ್ಗಡೆ ಹಿಂದ್ಗಡೆ ಕುಡ್ಕೊಳ್ತಿದ್ಲ ನಿನ್ನಾಗೆ ಎರಡು ಚೂರು.
ಅವಳಲ್ಲ, ಅವಳೆಯ
ಹೇಳು ಹೇಳು. ನೀನು ಗುರುಮಠದಲ್ಲಿ ಜುಟ್ಟು ಲೆಕ್ಕ ಹಾಕಿದ್ದೆ ಬಿಟ್ಟು ವಿದ್ಯೆ ಹತ್ತಲಿಲ್ಲ ನಿನ್ನ ತಲೆಗೆ.
ಆಗ ಅಲ್ವೇ? ಅಂದ್ರೆ ನಮ್ಮ ಬಾಲ್ಯದ ಒಡನಾಡಿಗಳಪ್ಪ, ಒಮ್ಮೆ ನೆನಪು ಮಾಡ್ಕೊಂಡೆ ನಾನು ಬಾಲ್ಯದ.
ನಾನು ಹೇಳಿದ ಹಾಗಲ್ಲ.
ಹಾ,
ವೇದಗಳು,
ಓ,
ವೇದಗಳು 4 ವೇದಗಳು, 6 ಶಾಸ್ತ್ರಗಳು,
ಷಟ್ ಶಾಸ್ತ್ರ, 18 ಪುರಾಣ, ಚೌಷಷ್ಟಿ, ಹೌದು, 16 ನಮ್ಮ ವೇದಗಳು ಒಟ್ಟು 5 5 ವೇದ ಅಲ್ಲ,
ಒಟ್ಟು ಚೌಷಷ್ಟಿ ವಿದ್ಯೆಗಳು. ಹೌದು. ವೇದಗಳೆಷ್ಟು? ಶಾಸ್ತ್ರಗಳೆಷ್ಟು?
12. ಅಲ್ಲೇ ಸರಿ, ಅಲ್ಲಿ ಎಲ್ಲ ಹೆಚ್ಚು ಕಡಿಮೆ ಆಯ್ತಪ್ಪ.
ಹಾಗೆ 5 12 ಆಗ್ತದ, ಕೊನೆಗೆ 14 ಆಗುದು.
ಯಾವ್ದು ನಾನು ಬಂದ ಆಲೋಚನೆ ಅದ್ರಾಗೆ.
4 ವೇದಗಳು, 6 ಶಾಸ್ತ್ರಗಳು, 18 ಪುರಾಣಗಳು, ಚೌಷಷ್ಟಿ ವಿದ್ಯೆಗಳು.
ಹಾ ಹಾ ಹಾ,
ಗುರುಗಳು ಹೇಳುವಾಗ ಕೇಳಲಿಲ್ವ ನೀನು?
ಗುರುಗಳು ಹೇಳ್ತಾ ಇದ್ರು, ನಾ ಹೊರಗಡೆ ಇದ್ದೆ.
ಹಾಗೆ
ಕೊನೆಯಲ್ಲಿ ಬಂದೆ, ಚೌಚಷ್ಟಿ ಅನ್ನುವ ಕೊನೆ. ಹೌದು ಹೌದು ಹಾ
ಹಾಗೆ ನೀನೆಲ್ಲ ಹಾಗೆ ಚೌಷಷ್ಟಿ ಅನ್ನುವಾಗ ಬರುವುದು, ಮತ್ತೆಲ್ಲ ಒಟ್ಟೊಟ್ಟು ಆಗುದು.
ಹೌದು.
ನಾನು ಹೇಳಿದ ಹಾಗಲ್ಲ.
ಹಾ,
ನಾನು ಇದ್ದದ್ದಾದ್ರೂ ಹೇಗೆ ಗುರುಮಠದಲ್ಲಿ?
ಹಾಗೆ ಏನು
ಗುರುಗಳೇನು ಹೇಳುದು ನನಗೆ? ವಿದ್ಯಾಧರೇ ನೀನು ಪುಸ್ತಕದ ಹುಳು, ಓದುತ್ತಾ ಇರು.
ನಾನು ಹೇಳುದಲ್ಲ, ನಾ ಬಂದಾಗಲೂ ಹಾಗೆ ಪುಸ್ತಕದೊಳಗೆ ಹರಿತಾ ಇದ್ದೆ.
ಹೌದು, ಪುಸ್ತಕವೂ ಬೇಕು, ಜೊತೆಯಲ್ಲಿ ಮಸ್ತಕವೂ ಗಟ್ಟಿ ಇರಬೇಕು.
ಹೌದು, ಪುಸ್ತಕ ಎನ್ನುವುದು ಮಸ್ತಕವನ್ನು ಸೇರಿತು ಅಂತಾದ್ರೆ
ಜೀವನ ಭದ್ರವಾಗಿರ್ತದೆ.
ಅಲ್ವಾ?
ಕಲಾಧರ, ವಿದ್ಯಾವತಿಯಾದಂತ ನಾನು ಮದುವೆಯಾಗುವುದಿದ್ರೆ ವಿದ್ಯಾವಂತನನ್ನು ವೇದ, ಸಾಹಿತ್ಯ, ತರ್ಕ, ಮೀಮಾಂಸೆ
ಓ, ನೀನು ಸರಿ ಮೀಮಾಂಸೆ
ಇದನ್ನೆಲ್ಲ ಅರಿತಿರ್ಬೇಕು.
ಅರಿತಿರ್ಬೇಕು.
ಅವ ಬುದ್ಧಿವಂತನಾಗಿರ್ಬೇಕು. ಅಷ್ಟೇ ಅಲ್ಲ, ಅವ ಬುದ್ಧಿವಂತನಾಗಿದ್ದಾನೋ ಇಲ್ಲವೋ ಎನ್ನುವುದು ತಿಳಿಯುವುದು ಹೇಗೆ?
ಹ್ಮ್ ಹಾ ಹಾ ಹಾ, ಸುಳ್ಳಲ್ಲ ಹೇಗೆ?
ನಾವು ಕೇಳಿದ ಪ್ರಶ್ನೆಗೆ ಪಟ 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 ಉತ್ತರಿಸಬೇಕು.
ಹಾ
ಧೀರತೆಯಿಂದ ಯಾವಾತ ನನ್ನನ್ನು ವಾದಿಸಿ ಗೆಲ್ಲುತ್ತಾನೋ ಅವನನ್ನೇ ಹಾರ್ದಿಕವಾಗಿ ಪತಿ ಎಂದು ಸಮ್ಮತಿಸುವೆ.
ಹಾ, ಹೆಣ್ಮಕ್ಳು ಹಾಳಾಗುದೇ.
ಯಾಕೆ?
ನೀನು ಆಲೋಚನೆ ಮಾಡಿದ ದಾರಿ ತಪ್ಪು ಅಂತ ನಾನು ಹೇಳುವುದಿಲ್ಲ.
ಏನು
ಅದು ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕು.
ಎಲ್ಲಿ ತಪ್ಪಿದ್ದು?
ಸ್ವಲ್ಪ ಆಲೋಚನೆ ಮಾಡು.
ಏನು?
ವಿದ್ಯೆ ಎನ್ನುವುದು ಯಾರಿಗೆ ಸೀಮಿತವಾದದ್ದಲ್ಲ.
ಆಹಾ,
ಒಬ್ಬ ಕುಂಟನಿಗೂ ಕುರುಡನಿಗೂ ಹೆಳವನಿಗೂ ವಿದ್ಯೆ ಇರಬಹುದು.
ಹ್ಮ್ ಹಾ
ನೀನು ಇಂಥದ್ದೊಂದು ಪಂಥವನ್ನು ಮಾಡಿರುವಂಥ ಸಂದರ್ಭ, ಯಾವುದೋ ಕುಂಟನೋ ಕುರುಡನೋ ಹೆಳವನೋ ಬಂದು ಸಭಾಂಗಣದಲ್ಲಿ ಬಂದು ನಿಂತು ನೀನು ಕೇಳುವಂಥ ಪ್ರಶ್ನೆಗೆಲ್ಲ ಉತ್ತರವನ್ನ ಕೊಟ್ಟ ಅಂತ
ಹಾ, ಅವನನ್ನೇ ಮದುವೆ ಆಗುದು ನಾನು.
ನಿನ್ನ ಜೀವನದ ಗತಿ ಏನು ಅಂತ ಆಲೋಚನೆ ಮಾಡಿದ್ದೀನಿ. ಯಾಕೆ ನಡೆಯುವಾಗಲೂ ರತ್ನಗಂಬಳಿಯನ್ನು ಹಾಸಿಕೊಟ್ಟವಳು ನಿನ್ನ ಅಪ್ಪ.
ಹಾ,
ನೀನು ಮಲಗುವುದು ಎಲ್ಲಿ ನೋಡಿ, ಊಟ ಮಾಡುವುದು ಅಲ್ವಾ?
ಹಂಸತೂಲಿಕಾ ತಲ್ಪದಲ್ಲಿ, ಹಾ, ಮೃಷ್ಟಾನ್ನ ಭೋಜನ. ಹಾ,
ಅಂಥವನನ್ನು ವರಿಸಿದಂತಾದರೆ ಜೀವನದ ದಿಕ್ಕೆ ಬದಲಾಗಿ ಹೋಗ್ತದೆ.
ಹ್ಮ್
ಯಾವ ನಿನ್ನ ವಿದ್ಯೆ ಎನ್ನುವುದು ನೀನು ಅಲಂಕಾರವಾಗಿ ಬಳಸಿಕೊಂಡಿದ್ದೀಯೋ ಅದು ಅಹಂಕಾರವಾಗಿ ಜೀವನದುದ್ದಕ್ಕೂ ಕಣ್ಣೀರ ಬಾಳ್ವೆ ಆಗಿ ಹೋಗ್ತದೆ.
ಹ್ಮ್ ಗೊತ್ತಾಯ್ತು. ಕುಂಟನನ್ನೋ ಹೆಳವನನ್ನೋ ಮದುವೆಯಾದೆ ಅಂತಾದ್ರೆ, ಅವನಲ್ಲಿ ವಿದ್ಯೆ ಉಂಟು ಅಂತಾದ್ರೆ ಜೀವನ ಸಾರ್ಥಕ ಕಂಡುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಆದ್ರೆ ನೀನು ಉಳಿಯ ಇಷ್ಟು ಚಂದದವಳು ಹೋಗಿ ಒಬ್ಬ ಕುಂಟನನ್ನು ಮದುವೆ ಆದ್ರೆ ಪ್ರಯೋಜನ ಏನು?
ಹಾ,
ನೋಡಿದವರು ಏನು ಹೇಳಿ ಯಾರು ಬಿಡು.
ಕುಂಟನ ಅದು ಬಿಡು, ಹಾಗೆ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಹ ಹ
ವಿಧಾತ ಹಣೆಯಲ್ಲಿ ಹೇಗೆ ಬರೆದಿರ್ತಾನೆ ಅಂತ ತಿಳಿದುಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ. ನೀನು ಹೇಳಿದ ಹಾಗೆ ರಾಜಕುಮಾರಿಯಾದಂತ ನಾನು ರಾಜಕುಮಾರನನ್ನೇ ವರಿಸಬೇಕು, ರೂಪವಂತನೇ ಗಂಡನಾಗಬೇಕು ಎನ್ನುವ ಆಶಯ.
ಹ ಹ ಹ
ಅಂಥವರನ್ನೇ ಮದುವೆಯಾದೆ ಅಂತಾದ್ರೆ, ಮದುವೆಯಾಗಿ ಕೆಲವು ಸಮಯ ಕಳೆದು ಕಾಲನ ವಶಕ್ಕೆ ತುತ್ತಾದಂತ ನನ್ನ ಗಂಡ ಕೈಕಾಲು ಕಳೆದುಕೊಂಡ್ರೆ ಅವನ ಜೊತೆ ಜೀವನ ಸಾಗಿಸ್ಬೇಕಲ್ಲ, ನಾನು ಬಿಡ್ಲಿಕ್ಕಾಗ್ತದಾ?
ಹ ಹ ಹ.
ಅದೆಲ್ಲ ಹಣೆ ಬರಹ, ಹಣೆ ಬರಹ ಹೇಗೆ ಬರ್ದಿರ್ತಾನೆ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ.
ಹಾಗೆಲ್ಲ ಆಗುವುದಿಲ್ವೇ? ಹಣೆ ಬರ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಒಂದು ಮಾತಿದ್ದು ಏನೇ ಇರಲಿ ಬಿಡು.
ಹೌದು, ನಾನು ಮಾತ್ರ ಅಂತವನನ್ನೇ ವಿದ್ಯಾವಂತನಾಗಿರ್ಬೇಕವ.
ಸರಿಯೇ, ಈ ವಿದ್ಯಾವಂತನನ್ನೇ ಆಗ್ಬೇಕು ಅಂತ ಉಂಟು, ಹೌದಾ?
ಹ್ಮ್, ಇಲ್ಲವೇ ಇಲ್ಲ.
ಅದ್ರಲ್ಲಿ ಏನು ಬದಲಾವಣೆ ಆಗುದು ಬೇಡ. ಈಗ ಒಂದು ಕೆಲಸ ಮಾಡು, ನಾನು ಸುತ್ತಿ ಬಳಸಿ ಮಾತಾಡುವುದಿಲ್ಲ, ನಾನು ನೇರವಾಗಿ ಹೇಳ್ತೇನೆ.
ಏನು ನೋಡು, ಇದಾದ್ರೂ ಆಗ್ತದ ನೋಡು, ನೇರ ಹೇಳಿ.
ನೋಡು, ನಾನು ನೋಡ್ಲಿಕ್ಕೆ ಆಗಿದ್ದೆ,
ನೋಡಿದ್ರೆ ಜೀವ ಬೆಳೆದ ಹಾಗೆ ಕಾಣಿಸ್ತದೆ, ಬುದ್ಧಿಯಲ್ಲಿ ವ್ಯತ್ಯಾಸ.
ನಿನ್ನೆ ಅಂತ ನಾನು ಹೇಳಿದ್ದು ಹೇಗೆ ಹೇಳು? ನಾನು ನೋಡ್ಲಿಕ್ಕೆ ಆಗಿದ್ದೇನೆ ಅಷ್ಟೇ, ನೀನು ಒಳಗೆ ಹೇಗೆ ಹೊರಗೆ ಹೇಗೆ ಅದೆಲ್ಲ ಕೇಳಲಿಲ್ಲ.
ಗಂಡಿನ ಆಗಿದ್ದಿ, ನೋಡಿದ್ರೆ ಗಂಡು ಅಂತ ಹೇಳ್ಬೋದು.
ಅಲ್ಲ, ಇವಳಿಗೆ ಯಾವಳೆ ಇವಳು ಹೇಗೆ ಹೇಳುದು ನೀನು?
ಏನು
ಒಟ್ಟಾಗಿ ಬೆಳೆದವರಲ್ವೇ ನಾವು? ನೋಡ, ರೂಪದಲ್ಲಿ ಮನ್ಮಥನ ಹಾಗೆ, ಭ್ರಮೆ ಅಲ್ಲ, ಎಲ್ಲರೂ ಹೇಳುವುದು ಹಾಗೆ.
ಅದೇ ಭ್ರಮೆಯಲ್ಲಿ ಇದ್ದೀನಿ ನೀನು. ವಾಸ್ತವ ಸತ್ಯ.
ಇನ್ನು ಐಶ್ವರ್ಯದಲ್ಲಿ ಕೇಳುವುದೇ ಬೇಡ.
ಅಯ್ಯೋ, ನೀನು ಮಾಡುವುದು ಬೇಡ, ನಿನ್ನ ಅಜ್ಜ ಅಪ್ಪ ಮಾಡಿಟ್ಟದ್ದೇ ಉಂಟು.
ನಾನು ಇಷ್ಟು ಕಾಲವೂ ಆಲೋಚನೆ ಮಾಡಿದದೆ, ಅವ್ರು ಮಾಡಿಟ್ಟದ್ದೆಲ್ಲುಂಟು ಅಂತ ಹುಡುಕ್ತಾ ಇದ್ದೇನೆ ಬಿಟ್ಟು ನನಗೆ ಇವತ್ತುವರೆಗೂ ಕೈ ಸಿಗಲಿಲ್ಲ.
ನೋಡು, ಕೈ ಸಿಗ್ಲಿಲ್ಲ ಅಂತ ಬೇಸರ ಮಾಡಬೇಡ, ಎಲ್ಲುಂಟು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀಯ ಅಂತ ಆದ್ರೆ ಎಲ್ಲೆಲ್ಲ ಮಾಡಿಟ್ಟಿದ್ದಾರೆ ಯೋಚನೆ ಮಾಡು.
ಅದಕ್ಕಾಗಿ ನಾನೇ ಪ್ರಯತ್ನ ಮಾಡ್ತೇನೆ. ಹಾ, ಆದ್ರೂ ಒಂದು ಸಮಾಧಾನ, ಅವ್ರು ಏನು ಮಾಡಿಟ್ಟಿದ್ದಾರೋ ಅದ್ರ ಬಗ್ಗೆ ನಾನು ಹೆಚ್ಚು ಲಕ್ಷ್ಯ ವಹಿಸಲಿಲ್ಲ.
ಅದು ಹೆಮ್ಮೆ ಅದು. ಹಾ ಹಾ,
ನನಗೊಂದು ದಾರಿ ತೋರಿಸಿಕೊಟ್ಟಿದ್ದಾರೋ ಅದ್ರಲ್ಲಿ ನಾನೇನು ಅಂತ ಕಾಣಿಸಿಕೊಳ್ತೇನೆ, ಅಷ್ಟು ಸಾಕು.
ಅದು ಸರಿ. ಮತ್ತೆ ಒಂದು ಜೀವನದಲ್ಲಿಯೂ ಹಾಗೆ, ಇನ್ನೊಬ್ಬರ ಬಂಡವಾಳದಲ್ಲಿ ನಾವು ವ್ಯಾಪಾರ ಮಾಡಬಾರ್ದು, ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ.
ಏನು
ನಮ್ಮಲ್ಲಿ ಸ್ವಂತಿಕೆ ಉಂಟಾ, ಈ ಸ್ಥಳದಲ್ಲಿ ಶಾಶ್ವತವಾದ ಬೆಲೆ ಪ್ರತಿಯೊಬ್ಬರಿಗೂ ಇರ್ತದೆ.
ಹಾ, ಪ್ರಾಮಾಣಿಕವಾದ ದುಡಿಮೆ ಬೇಕೆ, ಆದ್ರೆ ಇಷ್ಟೆಲ್ಲ ಶ್ರಮ ಬೇಕಿತ್ತೇನೆ?
ಹಾ, ಹೌದು.
ಹಾಗಲ್ಲ, ಈಗ ನೋಡು, ರೂಪದಲ್ಲಿ ನಾನು, ಐಶ್ವರ್ಯದಲ್ಲಿ ನಾನು, ವಿದ್ಯೆಯಲ್ಲಿ ಕೇಳುವುದೇ ಬೇಡ, ನೀ ಕೇಳುವುದೇ ಬೇಡ, ಎಲ್ಲವನ್ನ ಕಲಿತವನ.
ಹಾ, ನಾನು ಹೇಳುವುದಿಲ್ಲ, ನಾನು ಹೇಳುವುದಿಲ್ಲ. ಹಾ,
ಈಗ ನಿನಗೆ ನನ್ನನ್ನೇ ಮದುವೆ ಆದ್ರೆ ತೊಂದರೆ ಹೇಗೆ?
ಈ ಯೋಚನೆ ನನಗೆ ಬರಲಿಲ್ಲ ಅಂತ ನಿನ್ನನ್ನೇ ಬೇಸರವಿಲ್ಲ ನನಗೆ.
ಅದೇ ಹೌದು, ಮುಗಿತಲ್ಲ,
ನಿನ್ನನ್ನೇ ಮದುವೆ ಆಗುದು.
ಆಗ್ಲಿಲ್ಲ.
ಅಪ್ಪಯ್ಯ ಅಪ್ಪಯ್ಯ, ಮಂತ್ರಿಗಳ ಮಗ ಬಂದಿದ್ದಾನಪ್ಪ, ಅವನನ್ನು ವರಿಸ್ತಾನಂತೆ.
ಹಾ ಹಾ ಹೌದು, ಹಾ ಹಾ ಹಾ
ನಾಳೆ ದಿನ ಸಭೆ ಏರ್ಪಾಡು ಮಾಡಿ ನಾನಲ್ಲಿ ಪ್ರಶ್ನೆ ಕೇಳ್ತೇನೆ, ಕೇಳಿದ ಪ್ರಶ್ನೆಗೆ ಇವ ಪಟ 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 ಉತ್ತರ ಕೊಡ್ತಾನೆ. ಇವನನ್ನೇ
ಅಪ್ಪನಲ್ಲಿ ಎಲ್ಲ ಹೇಳ್ಬೇಡ ತಡೆ. ಈಗ ನಾನು ಒಟ್ಟಿಲ್ಲ ಅಂದ್ಮೇಲೆ ಮತ್ತೆ ಪ್ರಶ್ನೋತ್ತರ ಉಂಟಾ?
ಯಾರಂತಂದ್ರೆ
ಅಲ್ಲ, ನೀವು ಒಪ್ಪಿಕೊಂಡಾದ್ಮೇಲೆ ಮತ್ತೆ ಪ್ರಶ್ನೋತ್ತರ ಅಂತ ಕರ್ಮಕ್ಕೆ ಅದು
ನಾನು ಹೇಳಿದ್ದು ರೂಪವಂತ ಅಂತ ಹೇಳಿದಲ್ಲ, ಬುದ್ಧಿವಂತ ಅಂತ ಹೇಳಿದ್ದು. ಪ್ರಶ್ನೆ ಕೇಳುದೆ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರಿಸ್ತೀಯೋ ನಿನ್ನನ್ನೇ ಮದುವೆ ಆಗ್ತೀಯ.
ಕೇಳುವುದೇ. ಒಂದು ಕೆಲಸ ಮಾಡು, ಈಗ ನನಗೂ ಮನಸ್ಸುಂಟು ನಿನ್ನ ಮದುವೆ ಆಗಲಿ, ನಿನಗೂ ನನಗೂ ಮನಸ್ಸು ಉಂಟು ಅಂತ ಆಯ್ತು.
ಏನು? ಹ್ಮ್ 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 ಕೇಳುದೆ.
ಈಗ ಪ್ರಶ್ನೆ ಕೇಳುವುದೇ. ಒಂದು ಕೆಲಸ ಮಾಡು, ನೀನು ನಾಳೆ ದಿವಸ ಸಭೆಯಲ್ಲಿ ಯಾವ್ಯಾವ ಪ್ರಶ್ನೆ ಕೇಳ್ತೆ ಅಂತ ನಂಗೆ ಇವತ್ತು ಬರ್ಕೊಡು.
ಹಾ ಹಾ,
ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಉತ್ತರವನ್ನು ಕೆಳಗೂ ಬರಿಬೇಕು ನೀನು. ಈ ಪ್ರಶ್ನೆಗೆ ಈ ಉತ್ತರ ಅಂತ ಬರಿಬೇಕು ಅಲ್ಲಿ.
ಸರಿ. ಈಗ ನಾನು ಕ್ರಮ ಸಂಖ್ಯೆಯಲ್ಲಿ ಈ ಪ್ರಶ್ನೆ ಕೇಳ್ತೇನೆ, ಮೊದಲನೇದಿದ್ದು ಎರಡನೇದಿದ್ದು ಅಂತ ಬರ್ಕೊಡ್ತೇನೆ.
ಹೌದು ಹೌದು, ಹಾ,
ಎಲ್ಲಿಯಾದ್ರೂ ತಪ್ಪಿ ಮೊದಲು ಕೇಳುವ ಪ್ರಶ್ನೆಯನ್ನು ನಾನು ಕೊನೆಗೆ ಕೇಳಿದ್ರೆ
ನಾನು ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಅಲ್ಲ, ಅಷ್ಟೇ ಆಗುದು. ಆವಾಗ ನೀನೇ ಪ್ರಶ್ನೆ ಹಿಂದೆ ಮುಂದೆ ಮಾಡ್ಕೊಳ್ಬೇಕು ಬಿಟ್ಟರೆ ನಾವು ಉತ್ತರ ಬದಲು ಮಾಡುವುದಿಲ್ಲ.
ನಿನ್ನಂತ ವಿದ್ಯಾರ್ಥಿಗಳಿರುವುದರಿಂದಲೇ ನಿಷ್ಠಾವಂತ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೀಲಿಕ್ಕೆ ಆಗುದಿಲ್ಲ. ಪರೀಕ್ಷಾ ರಂಗಕ್ಕೆ ಹೋಗುವುದು, ಪ್ರಶ್ನೆ ಪತ್ರಿಕೆ ಸೋರಿಕೆ ಅಂತ ಹೇಳುದು, ಮನೆಗೆ ಬರುವುದು, ಇದೇ ಆಗ್ತದೆ.
ಅವನು
ಮೊದಲೇ ಪ್ರಶ್ನೆ ಎಲ್ಲ ಗೊತ್ತಾಗ್ತದೆ ನಿನ್ನಂತವರಿಗೆ.
ಸೋರಿಕೆ ಆಗುವುದೆಲ್ಲ ಯಾವಾಗ ಹೇಳು? ನಿನಗೆ ಈ ಕಣ್ಣಿಗೆ ಕಾಣುವುದು ಮಾತ್ರ, ಹಿಂದ್ಗಡೆಯಿಂದ ಎಷ್ಟೆಲ್ಲ ವ್ಯವಹಾರ ನಡೀತದೆ ಗೊತ್ತುಂಟು ನಿನಗದು?
ಎಲ್ಲ ನಿನ್ನಂತವರು ಅಂತ
ನಿನ್ನ ಅಪ್ಪ ಕೇಳು ಹೇಳ್ತಾನೆ ರಾಜಕೀಯ ಅವನದ್ದು. ಅದು ಬಿಡು, ನೀನು ಈ ಪ್ರಶ್ನೆ ಕೇಳುದು ಕೇಳುದೆ, ನೀವು ಉತ್ತರ ಬರ್ಕೊಡೋದು ಬೇಡ, ನೀ ಕೇಳ.
ನೋಡು. ಹೌದು,
ಅದು ಪ್ರಶ್ನೆ ಕೇಳುದು ನಾಳೆಗಲ್ವಾ?
ಉತ್ತರಿಸ್ಬೇಕು ನೀನು.
ನಾಳೆ ಕತೆ ಕಲ್ಲು ಹಾಕು ನೀನು, ನಾಳೆ ಕತೆ ಬಿಡು ಬಿಡು.
ಅಂದ್ರೆ ನಾಳೆ ಬೇಡ ಬಿಡುವ. ಇವತ್ತು
ಇವತ್ತು ಏನಾಗಬೇಕು ಅಂತ ಹೇಳು.
ಏನಾಗ್ಬೇಕು? ನೀನು ಓದು, ಓದುತ್ತಾ ಇರು. ಬೇಕಾದ್ರೆ ನಾನು 4-5 ಪುಸ್ತಕ ಕೊಡ್ತೇನೆ, ಓದ್ತಾ ಇರು.
ನಾನು ಪುಸ್ತಕ ಓದ್ಲಿಕ್ಕೆ ಬರಲಿಲ್ಲ, ನಾನು ಓದು
ಮತ್ತೆ ಪುಸ್ತಕ ಓದಿದ್ರೆ ವಿದ್ಯೆ ತಲೆಗೆ ಹತ್ತುತ್ತದೆ.
ಅಲ್ಲ, ನನಗೆ ವಿದ್ಯೆಯೇ ಬೇಕು ಅಂತ ಬಂದೆ.
ಯಾವ ವಿದ್ಯೆ?
ಹೇಳ.
ಏನು?
ಹೇ ಮನೋಗರೆ ಇತ್ತನಿ ಬಾರೆ ತಾಯ್ ತತ್ತೊಂದದಿ ಕುತಾದಿ ದಿನ ತಾದ ಕೃತ ದಿನದಿ ತತ್ತೊಂದದಿ ಕುತಾದೆ ದಿನ ತಾದ ಕೃತ ದಿನ ತಾದೆ ತಾದೆ. ಹೇ ಮನೋಗರೆ ಹೇ ಮನೋಗರೆ ಹೇ ಮನೋಗರೆ ಇತ್ತನಿ ಬಾರೆ ಬಾಬಾ ಇತ್ತನಿ ಬಾರೆ. ಹೇ ಮನೋಗರೆ ಹೇ ಮನೋಗರೆ ಇತ್ತನಿ ಬಾರೆ ಸಂತವಿಸು ಎನ್ನನೋ ಸಂತವಿಸು ಎನ್ನನೋ ಕಾಮನಾಟದಿ ಮುದವನಿ ತೋರ ಸಂತವಿಸು ಎನ್ನನು ಕಾಮನಾಟದಿ ಮುದವನಿ ತೋರ ಸಂತವಿಸು ಎನ್ನನು ಕಾಮನಾಟದಿ ಮುದವನಿ ತೋರೆ ಇತ್ತನಿ ಬಾರೆ.
ಪ್ರಶ್ನೆ ಎನ್ನುವುದು ಕೇಳುವುದು ನಾಳೆಗಲ್ವಾ? ನಾಳೆ ಕತೆ ಬಿಡು, ಇವತ್ತೇನಾಗಬೇಕು ಅಂತ ಹೇಳ್ತೇನೆ.
ಕಲಾಧರ, ಇಲ್ಲಿಯವರೆಗೆ ವಾತಾವರಣ ಸರಿ ಇತ್ತು ಕಲಾಧರ, ಈಗ ಸ್ವಲ್ಪ ಬದಲಾದಾಗುಂಟಲ್ಲ.
ಓ ಸರಿ,
ಬರೀ ವಾತಾವರಣ ಬದಲಾದದ್ದು ಮಾತ್ರ ಅಲ್ಲ, ನೀನು ಸ್ವಲ್ಪ ಬದಲಾದಾಗ ಕಾಣಿಸ್ತಾ ಇದ್ದೀಯ.
ಹಾ
ಏ ಬಾಯಲ್ಲಿ ಸುರಿಸ್ತಾ ಇದ್ದೀಯ, ಅದು ಒರೆಸ್ಕೊ.
ಹಾಗೆ ಅದೆಲ್ಲ ಗೊತ್ತಾಗ್ಬೇಕು.
ಅದು ಹುಳಿ ತಿಂದವರಾಗ ಮಾಡ್ತಿ.
ಯಾಕಂದ್ರೆ ಹಾಗೆ ಅಂದ್ರೆ ಎಷ್ಟೊತ್ತಿಗೂ ಒಂದೇ ರಾಗ ಅಲ್ಲ, ಸ್ವಲ್ಪ ರಾಗ ಬದಲಾವಣೆ ಮಾಡುವಂತ ಮಾಡಿ.
ಏನಾಯ್ತು ನಿನಗೆ? ಹೌದಾ?
ಹೌದು.
ಅದೇ ರಾಗ ಸರಾಗ ಬರ್ತಾ ಉಂಟು.
ಯಾಕೆ ಕೇಳು, ಕಾರಣ ಇಲ್ಲದೆ ಅಲ್ಲ.
ಯಾಕೆ? ಹಾ,
ಪ್ರಶ್ನೋತ್ತರ ವಿಚಾರವನ್ನು ಬಿಟ್ಟರೆ ಇವತ್ತು ನಾನು ನಿನ್ನ ಅಂತಃಪುರವನ್ನು ಸೇರಿದವ. ಇವತ್ತೇನಾಗಬೇಕು ಅಂತ ನೇರವಾಗಿ ಹೇಳ್ತೇನೆ.
ಏನು?
ಹೇ ಮನೋಹರ ನೀ ಬಾರೆ.
ಕಣ್ಣಿಗೇನಾಯ್ತ? ಕಸ ಬಿತ್ತನ ನೋಡು, ಕಣ್ಣು ಮುಚ್ಚುತ್ತಾ ಇದ್ದಿ.
ಈ ಕಣಿಗ ಒಂದು ಅಭಿನಯವೂ ಗೊತ್ತಾಗಿ ಸಾಯೋದಿಲ್ಲ.
ಅಲ್ಲ, ನಿನ್ನ ಅಭಿನಯ ಹಾಗುಂಟು ಅಂತ ಯೋಚನೆ ಮಾಡು, ಹಾಗುಂಟು.
ಕಸ ಬಿದ್ದರಾಗುಂಟು ಅಭಿನಯ.
ಅದು ಈಗ ಏನ್ ಮಾಡ್ತು?
ಯಾವ ರಸ ಭಾವ ಇಲ್ದು ಹೋದವಳು ಇವಳು. ಚಪ್ಪೆ ಸಂಕ್ರಾಂತಿ ಸುಮ್ಮನೆ ಅದು ಹಾಗಲ್ಲ.
ಯಾವ ರಸ? ಅಲ್ಲ, ಹೀಗೆ ಮಾಡಿದ್ರೆ ಯಾವ ಭಾವ ನನ್ಗೆ ಗೊತ್ತಾಗ್ಲಿಲ್ಲ. ಹೀಗೆ ಕುತ್ತಿಗೆ ಕುತ್ತಿಗೆ ಜಾಗೃತಿ ಪುಣ್ಯಾತ್ಮ. ಮೊನ್ನೆ ನಮ್ಮಲ್ಲಿ ಒಬ್ಬರಿಗೆ ಹಾಗೆ ಅವರು ಹೀಗೆ ಮಾಡಿ ಹೀಗೆ ಮಾಡಿ ಕೊನೆಗೆ ಹೀಗೆ ಆಯ್ತು.
ಯಾವಳೆ ಏನ್ ಈ ಪ್ರಾಯದಲ್ಲಿ ನಂಗೆ ನರ ಎಳಿತದೆ ಮಾಡಿದ್ಯಾ?
ಪ್ರಾಯ ಆಗ್ಬೇಕು ಅಂತಿಲ್ಲ, ಈಗ ಯೌವನದಲ್ಲಿರುವವರಿಗೆ ರೋಗ ಶುರುವಾಗುದು.
ಅದಲ್ಲ, ಹೇ ಮನೋಹರೇ ಇತ್ತ ನೀ ಬಾರೆ.
ಯಾಕಾಗಿ?
ನಿಜಾದರೆ ನಿನ್ನ ರೂಪವನ್ನ ಕಂಡು ಮನಸೋತಮನ ನೇರವಾಗಿ ಹೇಳಿಬಿಡ್ತೇನೆ.
ಹ್ಮ್ ಹ್ಮ್
ನಿನ್ನ ದೇಹ ಸುಖವನ್ನ ಬಯಸಿ ಇಲ್ಲಿವರೆಗಾಗಿ ಬಂದವ, ನಾಳೆ ಅಂತ ಹೇಳಿದ್ರೆ ನಿನ್ನ ಪತಿಯಾಗುವವ ನಾನು. ಅದಕ್ಕಾಗಿ ಬಂದಿರುವಂತ ನನ್ನನ್ನ ಕಾಮನಾಟದಿಂದ ನೀನು ಮುದಗೊಳಿಸ.
ದುಷ್ಟ ಕಾಮುಕ ಸುಖದಿ ನೀ ತೊಲಗೋ, ನಿನ್ನಪ್ಪ ಗೋಸುಗ ಇಷ್ಟಗೆ ಬಿಟ್ಟೆ ತೊಲಗೋ. ಇಷ್ಟಕೋ ನಿಂದಿರ್ಪೆಯಾದರೆ ರಷ್ಟ ನಿನ್ನಯ ಹಲ್ಲ ಕಳಚುವೆ. ನಡೆ ನಡೆ ನಡೆ. ದುಷ್ಟ ಕಾಮುಕ ಸುಖದಿ ನೀ ತೊಲಗೋ ತೊಲಗೋ ತೊಲಗೋ.
ಮಾನ ಬಿಟ್ಟವನೇ, ನಗೆನಾಚಿಗೆ ಸತ್ತವನೇ, ಲಜ್ಜೆಗೆಟ್ಟವನೇ, ಅನ್ನಶತ್ರು, ಅಶಮದಾಂಡಿಗ, ಥೂ, ನಿನ್ನ ಜನ್ಮಕ್ಕಿಷ್ಟು ಧಿಕ್ಕಾರ ಇರಲಿ. ಥೂ.
ನಾಲ್ಕು ಗೋಡೆ ಮಧ್ಯೆ ಇದ್ದೇನೆ, ಉಗುಳಿದ್ ನೀನು, ಉಗುಳಿಸ್ಕೊಂಡವ್ ನಾನು, ಯಾರಿಗೆ ಗೊತ್ತಾಗ್ತದೆ?
ಅಲ್ಲ, ನನಗೆ ಹೇಳಿದ್ಯಲ್ಲ, ನಿನಗೆ ರಸಪ್ರಜ್ಞೆ ಉಂಟಾ?
ಯಾಕೆ
ಈ ರೀತಿ ನಿಂದಿಸ್ತಾ ಇದ್ದೇನೆ, ನೀನು ಏನ್ ಆಗದಿದ್ದವರಾಗಿ ಹೀಗೆ ನಿಂತಿದ್ದಿ?
ಇದು ನಮ್ಗೆ ಹೊಸ್ತ ಇದು. ಅದೆಲ್ಲ ಎಷ್ಟು ಕಂಡ ಇದು ನಾನು ನೀ ಬೈದದ್ದು ಕಡಿಮೆ ಆಯ್ತು ಅಷ್ಟೇ.
ಏ ಕಾಮುಕ, ಗೆಳೆಯ ಎನ್ನುವ ಕಾರಣಕ್ಕಾಗಿ
ಹಾರ್ದಿಕವಾಗಿ ನೀನು ಬೈದದ್ದನ್ನು ನಾನು ಸ್ವೀಕರಿಸಿದ್ದೆ.
ನಗೆ ನಾಚಿಕೆ ಬಿಟ್ಟವನೇ.
ಯಥಾರ್ಥಲಾಗುವ
ಮಗಳೇ, ಈಗ ನಿನ್ ಬಾಯಲ್ಲಿ ಸತ್ಯ ಬಂತು, ಮಗಳೇ.
ಮಗಳೇ ಅಂತ ಹೇಳಿದ್ರೇನು?
ಹಾ,
ಮಾತಿಗೆಲ್ಲರೂ ಏನ್ ಬೇಕಿದ್ರೆ ಹೇಳ್ಬೋದು. ಅಕ್ಕ, ತಂಗ,
ನಿನ್ನಂತವ್ರು ಮನೆಗೆ ಸೇರಿದ್ರೆ ಮನೆಯಲ್ಲಿ ಸಂಬಂಧ ಪೂರ್ಣ ಹಾಳಾಗಿ ಹೋಗ್ತದೆ. ಸಂಸ್ಕಾರ ಹೀನ.
ಎಂತ ಭಾವ ಸಿಕ್ಲಿಕ್ಕೆ ಹೋಗಬೇಕು.
ಹೌದಪ್ಪ, ಇದು ಭಾವ ಅಲ್ಲ, ಇದು ಅಭಾವ.
ಹಾ
ಏ, ನೀನು ಗೆಳೆಯ ಎನ್ನುವ ಕಾರಣಕ್ಕಾಗಿ ಸಲುಗೆಯಿಂದ ಮಾತನಾಡಿಸಿದ್ರೆ ಅದನ್ನು ದುರುಪಯೋಗ ಪಡಿಸಿಕೊಳ್ತಾ ಇದೆಯಾ?
ಹಾ
ಹಣ್ಣನ್ನು ತಿಂದು ಸಿಪ್ಪೆಯನ್ನು ಎಸೆಯುವ ಹಾಗೆ ಹೆಣ್ಣು ಮಕ್ಕಳನ್ನು ಕೈ ಬಿಡುವ ಜಾಯಮಾನ ನಿನ್ನದು.
ಇಲ್ಲ,
ಮೊದಲಾಗಿ ಏನ್ ಹೇಳಿದೆ? ಹೇ ಮನೋಹರಿ ಇತ್ತನಿ ಬಾರಿ ಮದುವೆ ಕುರಿತಾಗಿ ಕೇಳಿದೆ. ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಗೊತ್ತಾದ ಮೇಲೆ ಒಂದು ದಿನ ಸುಖ ಕೊಡು ಅಂತ. ಏನು ಸಂತೆಯಲ್ಲಿ ಸಿಗುವ ಸಾಮಗ್ರಿ ಅಂತ ಎನಿಸಿಕೊಂಡ್ಯಾ?
ಒಂದು
ನಿನಗೆ ಹೇಳುವುದಲ್ಲ, ನೀನಿಷ್ಟು ಹಾಳಾಗೋದಕ್ಕೆ ಕಾರಣ ನಿನ್ನ ಅಪ್ಪಯ್ಯ.
ನನ್ನ ಅಪ್ಪನ ಸುದ್ದಿ ಹೇಳ್ಬೇಡ.
ನೀನು ಮತ್ತೆ ನಿನ್ನ ಅಪ್ಪ ಅಂತ ಹೇಳಿದ್ರೆ ಉಗ್ರಾಣಕ್ಕೆ ಬಿದ್ದ ಹೆಗ್ಗಣ ಇದ್ದಾಗೆ ನಮ್ಮ ಸಂಪತ್ತು ಪೂರ್ಣ ನಾಶ ಮಾಡ್ಲಿಕ್ಕೆ ಈ ನಮ್ಮ ನಾಡನ್ನು ಸೇರಿದವರು ನೀವು. ನಿನಗೆ ಮುಖ ಬಾರಿಸ್ತಾ ಇದ್ದೆ, ಹಲ್ಲು ಉದುರಿಸ್ತಾ ಇದ್ದೆ, ಸುಮ್ಮನೆ ಇದ್ದೆ ಯಾಕೆ? ನಿನ್ನ
ಹಲ್ಲು ಉದುರಿಸಿದ್ರು ತೊಂದ್ರೆ ಇಲ್ಲ, ನಮ್ಮ ಕಡೆ ಎಲ್ಲ ಹುಲ್ಲು ಬಾಯಿ ಮುಚ್ಕೊಂಡೆ ಮಾತಾಡ್ಬೋದು ಇದ್ದಾರೆ ಗೊತ್ತುಂಟು ನಿನ್ಗೆ?
ಹೌದಾ?
ಹೌದು.
ನಿನಗೂ ಹಾಗಾಗ್ಬೇಕು. ಆ ನೋಡು, ನಿನ್ನ ಅಪ್ಪನ ಮುಖ ನೋಡಿ ನಾನು ಸುಮ್ಮನೆ ಇದ್ದೇನೆ. ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ಇನ್ನೆಲ್ಲಿಯಾದ್ರೂ ವಿದ್ಯಾಧರೆ ಅಂತ ಹೇಳಿದ್ರೆ ವಿದ್ಯಾಧರೆ ಅಂತಃಪುರಕ್ಕೆ ಬಂದ್ರೆ ನಿನ್ನ ಕಣ್ಣು ಕೀಳ್ತಾನೆ, ಹೋಗ್ತೀಯಲ್ವ ನೀನು?
ಚೆಕ್ ಮಾಡುದು ಬೇಡ, ತಪ್ಪಾಯ್ತು ಅಂತಲ್ವಾ?
ಮತ್ತೆ ತಪ್ಪೇ ಇದು.
ಆಯ್ತು, ಹೋಗ್ಬೇಕು ಅಂತಲ್ವಾ?
ಏನು ಹೋಗು. ಈಗಾದ್ರೂ ಬುದ್ಧಿ ಬಂತಲ್ಲ. ಇಷ್ಟು ಸ್ವರ ಏರಿಸಿದ್ರೆ ಆಗುದಿಲ್ಲಪ್ಪ ಇಂಥವ್ರ ಕಾಟದಲ್ಲಿ. ಏ, ಅದಕ್ಕೆ ಜನ ಕೆಲಸದವ್ರು ಇದ್ದಾರೆ, ನೀನ್ ಬಾಗ್ಲ
ಹೇ ಮನೋಹರೆ ಇತ್ತನಿ ಬಾರೆ, ಹೇ ಮನೋಹರೆ ಇತ್ತನಿ ಬಾರೆ, ಸಂತವಿದು ಎಲ್ಲನು ಕಾಮನಾಟದಿ ಮುದವನಿ ತೋರೆ.
ಬೇಡ.
ಮನೋಹರೆ ಇತ್ತನಿ ಬಾರೆ, ಬಾಬಾ ಇತ್ತನಿ ಬಾರೋ.
ದೇವರು ಬಹಳ ದೊಡ್ಡವ, ಮುಪ್ಕೊಂಡು ಬಂದ.
ಆಶ್ಚರ್ಯ ಆಯ್ತು ನಿನಗೆ, ನನಗೂ ಆಶ್ಚರ್ಯ ಆಗ್ತದೆ.
ಹೌದೇ?
ನೀನ್ ಹೀಗೆ ಬದಲಾದೆ ಅಂತ ನನಗೆ ಆಶ್ಚರ್ಯ, ನಾನು ಈಗ ಹೀಗೆ ಬದಲಾದೆ ಅಂತ ನಿನಗೆ ಆಶ್ಚರ್ಯ.
ಹೌದು.
ಉತ್ತರ ಬೇಕಾ? ಕಾರಣ ಗೊತ್ತಾಗ್ಬೇಕಾ? ಕಲಾವಿದ ಕಲಾವಿದ ಓನು ಕೂತ್ಕೋ, ಮುಗಿಲಿಲ್ಲ. ಈಗ ಹೇಳಿ, ಹೇಮ ನೋಹರಿ ಇತ್ತ ನೀ ಬಾರಿ.
ಆ ಕೋಲ್ಕುಟ್ಟವ ಯಾರವ? ಬಾ,
ನಮ್ಮವರು ಎಷ್ಟೆಷ್ಟೊತ್ತಿಗೆ ಏನು ವಸ್ತು ಬೇಕೆಲ್ಲ ಗೊತ್ತಾಗ್ತದೆ.
ಕಡೆ ಲೆಕ್ಕಾಚಾರ ಮಾಡ್ತೇನೆ ನಿನಗೆ, ಬಾ.
ನೀನ್ ಮಾಡುದು ಬೇಡ, ಅವ ನಮ್ಮಲ್ಲಿದ್ದವ ಕೆಲಸಕ್ಕೆ ನಾವು ಲೆಕ್ಕಾಚಾರ ಮಾಡ್ತೇವೆ. ಇನ್ನು ಎಲ್ಲಿಯಾದ್ರೂ ನಿನಗೆ ಅಪ್ಪನ ಹತ್ರ ಹೇಳು ಮದುವೆ ಮಾಡಿಸ್ಲಿಕ್ಕೆ. ಊರಲ್ಲಿದ್ದ ಹೆಣ್ಣು ಮಕ್ಕಳಾದ್ರೂ ಸಂಸ್ಕಾರಯುತವಾಗಿ ಮನೆಯಲ್ಲಿ ಇರ್ಲಿಕ್ಕಾಗ್ತದೆ.
ತಪ್ಪಾಗ್ತದೆ,
ಹಂದಿ, ನಾಯಿ, ಎಮ್ಮೆ ಅಲ್ಲ ಕೋಣ ನೀನು.
ಅವಕ್ಕೆಲ್ಲ ಬೇಸರ ಆಗ್ತದೆ, ಹೇಳ್ಬೇಡ. ಇಲ್ವಾ ಇಲ್ವಾ, ದಯಮಾಡಿ ನನ್ನನ್ನು ಕ್ಷಮಿಸು.
ಹ್ಮ್
ಏನು ಅಜ್ಞಾನದ ಅಂಧಕಾರದಲ್ಲಿರುವಂಥ ನಾನು ನಿನ್ನದ್ದಲ್ಲಿಗೆ ಬಂದು ಬಾಯಿಗೆ ಬಂದಾಗ ಎರಡು.
ಹ್ಮ್ ಅಡ್ಡಿಲ್ಲ, ಆಗಾಗ ಸಾಹಿತ್ಯ ಮಾತಾಡ್ತೀನಿ.
ಇದು ಅಪರಾಧ ಎನ್ನುವುದು ನನಗೆ ಹೊತ್ತಾದ್ಮೇಲೆ ಗೊತ್ತಾಯಿತು.
ಹ್ಮ್ ಹ್ಮ್ ಮತ್ತೆ ಹಾ
ಏನು ಮಾಡೋಣ, ನಾನಾಗಿ ನಾನು ಬಂದವಳಲ್ಲ, ಒತ್ತಾಯ ಪೂರ್ವಕನಾಗಿ ಇಲ್ಲಿಗೆ ಬರುವಂಥ ಅನಿವಾರ್ಯತೆ ಬಂತು.
ಹ್ಮ್
ಅಪ್ಪ ನನಗೆ ಭರವಸೆಯ ಮಾತನ್ನು ಕೊಟ್ಟ ಎನ್ನುವ ಹಾಗೆ ನಾನು ನಿನ್ನನ್ನು ವರಿಸಬೇಕೆನ್ನುವ ತೀರ್ಮಾನದಲ್ಲೇ ಬಂದವ. ಹೌದು,
ನೀನು ವರಿಸುವುದಲ್ಲ, ಮೊದಲು ವರಿಸ್ಲಿಕ್ಕೆ ಅಭ್ಯಾಸ ಮಾಡು.
ಏನು ಮಾಡೋಣ, ಬಾಲ್ಯದ ಒಡನಾಡಿಯಾಗಿ ವಿನೋದದಲ್ಲಿ ನಿನ್ನಲ್ಲಿ ಮಾತಾಡುವುದಕ್ಕೆ ಆಗಲಿಲ್ಲ.
ಹಾ ಹ್ಮ್
ಸಿಟ್ಟಿನ ಬರದಲ್ಲಿ ನೀನು ಹೊಡೆದೆ. ಸತ್ಯ ಹೇಳ್ತೇನೆ ವಿದ್ಯಾಧರೆ, ಅನುಮಾನವೇ ಇಲ್ಲ, ನನ್ನಲ್ಲಿರುವಂಥ ಈ ಕಾಮ ಎನ್ನುವಂಥ ಅಜ್ಞಾನ ದೂರವಾಗಿ ಹೋಯಿತು.
ಈಗಾದ್ರೂ ಅದು ಹೇಳು. ಏನು
ಸುಜ್ಞಾನದ ಬೆಳಕನ್ನು ಕೊಟ್ಟವಳು ನೀನು.
ನೋಡು, ನೀನು ಗುರುಮಠಕ್ಕೆ ಹೋದದ್ದು ಸಾರ್ಥಕ ಆಯ್ತು. ಈಗ ನಿನಗೆ ಜ್ಞಾನೋದಯ ಆಯ್ತು.
ಆದರೆ ಮಾಡಿದ ತಪ್ಪನ್ನು ಕ್ಷಮಿಸುವುದರ ಒಟ್ಟಿಗೆ ಇವತ್ತೊಂದಿವ್ಸ ನನ್ನೊಟ್ಟಿಗೆ ಇರ್ಸಾಕು.
ಹ್ಮ್ ಹ್ಮ್ ಮಾನ
ಅಮ್ಮ
ಹೋಗಿ ಅಪ್ಪನಲ್ಲಿ ಮದುವೆ ಮಾಡಿಸ್ಲಿಕ್ಕೆ ಹೇಳು. ಇಲ್ಲ ಅಂತಂದ್ರೆ ಮೂರು ದಾರಿಯಲ್ಲಿ ಹೋಗಿ ಕೂತ್ಕೋ, ಯಾವ್ದಾದ್ರು ಹೆಣ್ಣಾದ್ರೂ ಸಿಗ್ತದೆ, ಇಲ್ಲ ಮಾರಿ ಆದ್ರೂ ಸಿಗ್ತದೆ.
ಹೊಸ ಸೀರೆ, ಹೊಸ ಸೀರೆ ಅದು ಒಳ್ಳೆದು.
ಹೌದು, ನನ್ನ ಅಪ್ಪ ತಂದದ್ದು.
ಹೇ ಮನೋಹರೆ ಇತ್ತನಿ ಬಾರೆ ಸಂತವಿಸು ಎಲ್ಲನು ಹೇ ಮನೋಹರೆ.
ಧರ್ಮಕ್ಕೆ ನನಗೆ ಎರಡು ಪೆಟ್ಟಲ್ಲ, ನಿಮಗೂ ಒಂದ್ ಎರಡು ಪೆಟ್ಟು ಬೀಳ್ಬೇಕಿತ್ತು. ಕೃಷ್ಣ ಆಗೋದಕ್ಕೆ ಕಾರಣ ನೀವೇ.
ಹಾ
ಹೌದಪ್ಪ, ಪ್ರೋತ್ಸಾಹ ಕೊಟ್ಟವ್ರು ಯಾರು? ಹೇ ಮನೋಹರೇ ಇತ್ತ ನೀ ಬಾರೆ ಹೇಳೋದು ನೀವೇ.
ಹ್ಮ್
ನಾನು ಸ್ವಲ್ಪ ವಯ್ಯಾರ ಹೆಚ್ಚು ತಗೊಂಡೆ, ಎರಡು ಪೆಟ್ಟು ಹೆಚ್ಚು ಬಿತ್ತು ಅಷ್ಟೇ.
ಹ್ಮ್ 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 ಹಾ ಹಾ
ಅವಳಲ್ಲಿ ಹೇಳ್ಬೇಕಿತ್ತು, ಎರಡು ಇಲ್ಲಿ ಕೊಡು ಎರಡು ಅಲ್ಲಿ ಕೊಡು ಅಂತ ಲೆಕ್ಕಾಚಾರ ಸರಿ ಆಗ್ತಿತ್ತು. ಸ್ವಾಮಿ, ವಿದ್ಯೆ ತಲೆಗಡರಿದೆ, ಅಹಂಕಾರದ ತುತ್ತುತುದಿಯನ್ನು ಏರಿ ನಿಂತಿದ್ದಾಳೆ.
ಹಾ
ಏನ್ ಹೇಳಿದ್ರು? ನನಗೆ ಬೈದ್ರೆ ಬೇಸರ ಇಲ್ಲ, ನನ್ನ ಅಪ್ಪನಿಗೆ ಬಾಯಿ ಬಂದಾಗ ಮಾತಾಡಿ.
ಹಾ ಹಾ
ಯಾವ ವಿದ್ಯೆಯಿಂದಲಾಗಿ ಇವಳು ವರಿಸಬೇಕು, ತನ್ನ ನಿಬಂಧನೆ ಮೂಲಕವಾಗಿ ವಿದ್ಯಾವಂತನನ್ನು ವರಿಸಬೇಕೆನ್ನುವಂಥ ತೀರ್ಮಾನದಲ್ಲಿದ್ದಾಳು.
ಹ್ಮ್
ಜೀವನದಲ್ಲಿ ಇವಳು ಎಣಿಸಿದ್ದು ಆಗಬಾರದು. ಈ ವಿದ್ಯೆಯೇ ಇವಳ ಪಾಲಿಗೆ ಮುಡವಾಗಬೇಕು.
ಹ್ಮ್
ಅಪ್ಪನಿದ್ದಲ್ಲಿಗೆ ಹೋಗ್ತೇನೆ. ಒಂದಕ್ಕೆ ಒಂಬತ್ತು ಮಾಡಿ ಇವಳಿಗೆ ಸರಿ ಮದುವೆ ಮಾಡಿಸ್ಲಿಲ್ಲ, ನನ್ನಪ್ಪನ ಮಗ ನಾನಲ್ಲ.
ಹಾ
ಸರಿಯಲ್ಲ?
ಸರಿಯಪ್ಪ.
ಅಪ್ಪನಿದ್ದಲ್ಲಿ ಹೀಗೆ ಹೋದ್ರೆ ಪ್ರಯೋಜನ ಉಂಟಾ?
ಹ್ಮ್ ಹಾ ಅದು ಮಾಡಿ.
ಕಣ್ಣೀರು ಹಾಕ್ತಾ ಹೋಗ್ಬೇಕು. ಕಣ್ಣೀರು ನಮ್ಗೆ ದೇವರಣೆ ಬರುವುದಿಲ್ಲ.
ಹಾ
ಬರುವುದಿಲ್ಲ ಅಂತಾದ್ರೂ ಬಿಡುವ ಪ್ರಶ್ನೆ ಇಲ್ಲ.
ಹಾ.
ನನ್ನ ಎರಡು ಬೆರಳುಗಳನ್ನ ಕಣ್ಣಿಗೆ ಅಪ್ಪ ಅಪ್ಪ.